ಪ್ರೀತಿ ವೀಕ್ಷಕರೇ, ವರ್ಷಕ್ಕೆ ಮೂವತ್ತು ಸಾವಿರ ಕೊಡ್ತಕ್ಕಂತ ಒಂದು scholarship ಬಗ್ಗೆ ನಾನು ಈ ವಿಡಿಯೋದಲ್ಲಿ ಹೇಳಕ್ ಹೋಗ್ತಾ ಇದ್ದೀನಿ. ಬಹುತೇಕವಾಗಿ ಯಾರು ಪದವಿ ಮಾಡಬೇಕು ಅಂತ ಬಯಸ್ತಾ ಇದ್ದೀರೋ, ಪದವಿ ಮಾಡೋದಕ್ಕೆ ಹೋಗ್ತಾ ಇದ್ದೀರೋ ಅಂತವರಿಗೆ ಈ ಒಂದು ಮೂವತ್ತು ಸಾವಿರ ಪ್ರತಿ ವರ್ಷ ಸಿಗುತ್ತೆ ನಿಮ್ಗೆ. ಇದು ತುಂಬಾ ಹೆಲ್ಪ್ ಆಗ್ಬೋದು ನಿಮ್ಮ Education ಗೆ. ಇದ್ರ ಡೀಟೇಲ್ಸ್ ಅನ್ನ ನಾನು ಆಲ್ರೆಡಿ ಇದೇ ವರ್ಷದ ಮೇ ಜೂನ್ ನಲ್ಲಿ ಒಂದು ವಿಡಿಯೋ ಮಾಡಿ ಕೊಟ್ಟಿದ್ದೆ. ಸುಮಾರು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಜನ ವಾಚ್ ಮಾಡಿದ್ದೀರಾ. ಇವತ್ತಿಗೂ ಕೂಡ ತುಂಬಾ ಜನ ನೋಡ್ತಾ ಇದ್ದೀರಾ, ಜೊತೆಗೆ ಕಾಮೆಂಟ್ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಮೊನ್ನೆ ಮೊನ್ನೆ ಅಷ್ಟೇ ಕರ್ನಾಟಕದಲ್ಲಿ ದೊಡ್ಡ ಸುದ್ದಿ ಆಯ್ತು, ಪತ್ರಿಕೆಗಳಲ್ಲೂ ಕೂಡ ಬಂತು. ಇದನ್ನ ಮಾನ್ಯ ಸಿಎಂ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಿದ್ದಾರೆ. ಈ ವಿಚಾರನ ಇನ್ನೊಂದ್ ಸ್ವಲ್ಪವನ್ನ ನಿಮ್ಗೆ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ. ಜೊತೆಗೆ ಅವತ್ತಿನ ವಿಡಿಯೋದಲ್ಲಿ ಅಪ್ಲಿಕೇಶನ್ ಕಾಲ್ ಆಗಿರ್ಲಿಲ್ಲ, ಜಸ್ಟ್ ಇನ್ಫಾರ್ಮೇಶನ್ ನ ಕೊಟ್ಟಿದ್ದೆ. ಇವತ್ತು ಅಪ್ಲಿಕೇಶನ್ ಕಾಲ್ ಆಗಿದೆ, ಅದನ್ನ ಹೇಗೆ ಅಪ್ಲೈ ಮಾಡೋದು ಅಂತಕ್ಕಂಥದ್ದನ್ನು ಕೂಡ ಹೇಳ್ತೀನಿ. ಹಾಗಾದ್ರೆ ಆ ಮೂವತ್ತು ಸಾವಿರ ಸಿಗ್ತಕ್ಕಂತ ಈ scholarship ಯಾವುದು ಅಂತಕ್ಕಂಥ ಡೀಟೇಲ್ಸ್ ಅನ್ನ ಹೇಳಕ್ ಹೋಗ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಜೊತೆಗೆ ನೀವೇನ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರೀತಿ ವೀಕ್ಷಕರೇ, ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೋ, ಜೊತೆಗೆ ಅವರ Education ಹೈಯರ್ Education ಆಗ್ಬೇಕು ಅಂತಿದೆಯೋ ಅಂಥವರಿಗೆ ವರ್ಷಕ್ಕೆ ಮೂವತ್ತು ಸಾವಿರ scholarship ಸಿಕ್ಕರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ, ಜೊತೆಗೆ Education ಮುಗಿಯುತ್ತೆ. ಏನಿದು ವಿದ್ಯಾರ್ಥಿ ವೇತನ? ಪ್ರೀತಿ ವೀಕ್ಷಕರೇ, ರಾಜ್ಯದಲ್ಲಿ ದೀಪಿಕಾ ವಿದ್ಯಾರ್ಥಿ ವೇತನ ಅಂತಕ್ಕಂಥ ಹೆಸರನ್ನಿಟ್ಟು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅವ್ರು ಕೊಡ್ತಕ್ಕಂಥ ಪದವಿ ವಿದ್ಯಾರ್ಥಿಗಳ ಒಂದು ವಿದ್ಯಾರ್ಥಿ ವೇತನ ಏನಿದೆಯೋ ಇದು ಪ್ರತಿ ವರ್ಷ ಮೂವತ್ತು ಸಾವಿರ ಸಿಗ್ತಕ್ಕಂಥ ವಿದ್ಯಾರ್ಥಿ ವೇತನ. ಈ ವೇತನವನ್ನ ಯಾರ್ಯಾರಿಗೆ ಕೊಡ್ತಾರೆ, ಅವರ ಎಲಿಜಿಬಿಲಿಟಿ ಏನಿರ್ಬೇಕು ಅಂತ ನೀವು ನೋಡೋದಾದ್ರೆ, ಈ ಪ್ರಯೋಜನ ಪಡೆದುಕೊಳ್ತಕ್ಕಂಥ ವಿದ್ಯಾರ್ಥಿನಿಯರು ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿಯನ್ನ ಸರ್ಕಾರಿ ಶಾಲೆಯಲ್ಲಿ ಓದಿರ್ಬೇಕು. ಇದು ಮೈನ್ ಎಲಿಜಿಬಿಲಿಟಿ ಆಗಿದೆ. ಸರ್ಕಾರಿ ಶಾಲೆಯಲ್ಲಿ ಓದಿ ಬಂದಿರತಕ್ಕಂತ ವಿದ್ಯಾರ್ಥಿನಿಯರಿಗೆ ಮಾತ್ರ ಈ scholarship ಸಿಗುತ್ತೆ, ಬೇರೆಯವ್ರಿಗೆ ಸಿಗಲ್ಲ. ಮತ್ತೆ ಎರಡನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಈ ವಿದ್ಯಾರ್ಥಿನಿಯರು ಪ್ರತಿ ವರ್ಷ ತಪ್ಪದೆ ಉತ್ತೀರ್ಣರಾಗಿರ್ಬೇಕು. ಅದರಲ್ಲೂ S S L C P U C ನ ಅಟೆಂಪ್ಟ್ ಅಲ್ಲಿ ಪಾಸ್ ಮಾಡಬಾರ್ದು, ರೆಗ್ಯುಲರ್ ಫಸ್ಟ್ ಅಟೆಂಪ್ಟ್ ನಲ್ಲೇ ಪಾಸ್ ಆಗಿರ್ಬೇಕು. ಇನ್ನು ಮೂರನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯಾರ್ಥಿನಿ ಸ್ಟೇಟ್ ಸಿಲೆಬಸ್ ಆಗಿರ್ಬೋದು, I C S C, C B S C, I S C ಯಾವುದೇ ಬೋರ್ಡ್ ನಿಂದ ಹನ್ನೆರಡನೇ ತರಗತಿಯನ್ನ ಪಾಸು ಮಾಡಿರ್ಬೇಕು. ಯಾವುದೇ ಬೋರ್ಡ್ ಇಂದ ಇದ್ರೂ ಕೂಡ ಏನೋ ತೊಂದರೆ ಇಲ್ಲ, scholarship ಸಿಗುತ್ತೆ, ಆದ್ರೆ ಪಾಸ್ ಆಗಿರ್ಬೇಕು. ಇನ್ನು ನಾಲ್ಕನೇ ಎಲಿಜಿಬಿಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ವಿದ್ಯಾರ್ಥಿನಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಯಾವುದಾದ್ರೂ ಒಂದು ಪದವಿ ತರಗತಿಗೆ ಅಡ್ಮಿಷನ್ ತಗೊಂಡಿರ್ಬೇಕು. ಅದು ಜನರಲ್ ಡಿಗ್ರಿ ಆಗ್ಬೋದು, B Com, B B A, B S C, B C A ಈ ತರ ಆಗ್ಬೋದು, ಅಥವಾ ಮೆಡಿಕಲ್ ಆಗ್ಬೋದು, ಅಥವಾ ಲಾ ಆಗ್ಬೋದು. ಯಾವ್ದಾದ್ರೂ ಒಂದು ಡಿಗ್ರಿಗೆ ಅಡ್ಮಿಷನ್ ತೆಗೆದುಕೊಂಡಿರ್ಬೇಕು. ಇದು ಎಲಿಜಿಬಿಲಿಟಿ. ಬೇರೆನಾದ್ರೂ ಇನ್ಕಮ್ ಅದು ಇದು ಏನಾದ್ರು ಇದೆಯಾ, ಆ ತರ ಏನೋ ಅಜಿಮ್ ಪ್ರೇಮ್ಜಿ ಫೌಂಡೇಶನ್ ಅವರು ಹೇಳಕ್ ಹೋಗ್ಲಿಲ್ಲ. ಅವರು ಹೇಳಿರೋದು ವಿದ್ಯಾರ್ಥಿನಿ ಸರ್ಕಾರಿ ಶಾಲೆಯಲ್ಲಿ ಪಾಸ್ ಮಾಡ್ಕೊಂಡು ಬಂದಿರ್ಬೇಕು, ಡಿಗ್ರಿ ಓದ್ತಾ ಇರ್ಬೇಕು. ಯಾರು ಪದವಿ ಮಾಡ್ಬೇಕು ಅಂತ ಇಚ್ಛೆ ಇದೆಯೋ ಪದವಿಯನ್ನ ಪೂರ್ಣಗೊಳಿಸೋದಕ್ಕೆ ನಾವು ಸಹಾಯ ಮಾಡ್ತೀವಿ. ಹಲವಾರು ರೀತಿನಲ್ಲಿ ಸಹಾಯ ಮಾಡೋದಕ್ಕೆ ಅಜಿಮ್ ಪ್ರೇಮ್ಜಿ ಒಂದು ಫೌಂಡೇಶನ್ ನಿಂತಿದೆ. ಇದರಲ್ಲಿ ಮೇಜರ್ ಆಗಿ ಹೆಣ್ಣು ಮಕ್ಕಳಿಗೆ ಪದವಿಯನ್ನ ಕೊಡಿಸ್ಬೇಕು, ಅವರು ಪದವಿಯನ್ನ ಮಾಡ್ಲೇಬೇಕು, ವಿದ್ಯಾವಂತರಾಗ್ಲೇಬೇಕು ಅಂತಕ್ಕಂತ ಹಿನ್ನೆಲೆಯಲ್ಲಿ ಈ ಒಂದು scholarship ನ ಕೊಡ್ತಾ ಇದೆ. ಎಷ್ಟೋ ಕುಟುಂಬದಲ್ಲಿ ಹಣಕಾಸಿನ ಕೊರತೆ ಇದೆ, ಹೆಣ್ಮಗಳಲ್ವಾ ಬೇಡ ಅಂತ ಬಿಡಿಸೋದುಂಟು. ಆ ಹಿನ್ನೆಲೆಯಲ್ಲಿ ಈ scholarship ಬಹಳ ಉಪಯೋಗ ಆಗುತ್ತೆ. ಮೂವತ್ತು ಸಾವಿರ ವಾರ್ಷಿಕವಾಗಿ ಅದೇನು ಕಡಿಮೆ ದುಡ್ಡಲ್ಲ. ಆ ದಿಸೆಯಿಂದಾಗಿ ಬಹುತೇಕವಾಗಿ ಹೆಲ್ಪ್ ಆಗುತ್ತೆ. ನೀವು ಖಂಡಿತ ತಪ್ಪದೇನೆ ಅಪ್ಲೈ ಮಾಡಿ. ಮತ್ತು ಅಜಿಮ್ ಪ್ರೇಮ್ಜಿ ಫೌಂಡೇಶನ್ ಅವರು ಹೇಳ್ಬಿಡ್ತಾರೆ, ಈ ಬಾರಿ ನಾವು ಮೂವತ್ತೇಳು ಸಾವಿರ ವಿದ್ಯಾರ್ಥಿನಿಯರಿಗೆ ಈ scholarship ನ ಕೊಡ್ಬೇಕು ಅಂತ ಮಾಡ್ಕೊಂಡಿದೀವಿ, ಖಂಡಿತ ಕೊಡ್ತೀವಿ ಅಂತ ಹೇಳಿದೆ. ಜೊತೆಗೆ ಕರ್ನಾಟಕ ಸರ್ಕಾರ ಹೇಳ್ತಾ ಇದೆ, ಈ ಮೂವತ್ತೇಳು ಸಾವಿರಕ್ಕಿಂತ ಏನಾದ್ರೂ ಹೆಚ್ಚು ಅಪ್ಲಿಕೇಶನ್ ಬಂದು ಅಂಥವರಲ್ಲಿ ಅರ್ಹರಿದ್ದಾರೆ ಅಂತ ಹೇಳಿದ್ರೆ ನಾವು ಇದೇ ಮೊತ್ತದ ಅಮೌಂಟ್ ಅನ್ನ ನಂತರದ ವಿದ್ಯಾರ್ಥಿಗಳಿಗೆ ಕೊಡ್ತೀವಿ ಅಂತಾನು ಕೂಡ ಹೇಳ್ಕೊಂಡಿದ್ದೆ. ಹಾಗಾದ್ರೆ ಗೊತ್ತಾಯ್ತು, ಏನು ಎಲಿಜಿಬಿಲಿಟಿ ಇರ್ತಕ್ಕಂಥ ವಿದ್ಯಾರ್ಥಿನಿಯರಿದ್ದಾರೋ ಅವರು ಮೂವತ್ತೇಳು ಸಾವಿರಕ್ಕಿಂತ ಜಾಸ್ತಿ ಆದ್ರೆ ಕರ್ನಾಟಕ ಸರ್ಕಾರ ಸಪೋರ್ಟ್ ಮಾಡುತ್ತೆ. ಇನ್ನು ಇದನ್ನ ಹೇಗೆ ಅಪ್ಲೈ ಮಾಡ್ಬೇಕು ಅನ್ನೋದನ್ನ ನೀವು ಕೇಳೋದಾದ್ರೆ, ಇದನ್ನ ಅಜಿಮ್ ಪ್ರೇಮ್ಜಿ ಫೌಂಡೇಶನ್ ಅವರ ಅಫಿಷಿಯಲ್ ವೆಬ್ಸೈಟ್ ನಲ್ಲೇ ನೀವು ಅಪ್ಲೈ ಮಾಡ್ಬೇಕು. ಅಲ್ಲಿ ಕೆಲವು ಮಾಹಿತಿಯನ್ನ ಅವ್ರು ಕೇಳ್ತಾ ಹೋಗ್ತಾರೆ. ಆ ರೀತಿಯಲ್ಲಿ ನೀವು ಫಿಲ್ ಮಾಡ್ತಾ ಹೋದ್ರೆ ಅಪ್ಲಿಕೇಶನ್ ಕಂಪ್ಲೀಟ್ ಆಗುತ್ತೆ. ಆ ದಿಸೆಯಿಂದಾಗಿ ನೀವೇನಾದ್ರೂ ನಮ್ಗೆ ಅಪ್ಲೈ ಮಾಡೋದು ಗೊತ್ತಾಗಲ್ಲ, ವೆಬ್ಸೈಟ್ ಗೊತ್ತಾಗಲ್ಲ ಅನ್ನೋದಾದ್ರೆ ನಾನು ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನ ಹಾಕಿರ್ತೀನಿ. ಅದು ಅಫಿಷಿಯಲ್ ಲಿಂಕ್ ಆಗಿರುತ್ತೆ. ನೀವು ಡೈರೆಕ್ಟ್ ಆಗಿ ಅದನ್ನ ಕ್ಲಿಕ್ ಮಾಡಿ ಆನಂತರದಲ್ಲಿ ಅಪ್ಲಿಕೇಶನ್ ಫಿಲ್ ಮಾಡ್ತಾ ಹೋಗ್ಬೋದು. ಮತ್ತೆ ಯಾವ್ದಾದ್ರು ಮಾಹಿತಿ ನಿಮ್ಗೆ ದೊರಕ್ತಾ ಇಲ್ಲ, ಇನ್ನೂ ಏನಾದ್ರೂ ಡೌಟ್ ಗಳಿದೆ ನಿಮ್ಮಲ್ಲಿ ಅಂತ ಹೇಳಿದ್ರೆ ಖಂಡಿತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಮತ್ತೊಂದು ವಿಡಿಯೋನ ಮಾಡ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ವಿದ್ಯಾರ್ಥಿಗಳ ಭವಿಷ್ಯದಲ್ಲಿ ಇದು ಆಶಾಕಿರಣ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.